ಎಲ್ಲ ಇಡೀ ಕುಟುಂಬ ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ.
ನಿಮ್ಮನ್ನ ಬರಮಾಡ್ಕೊಳ್ಳೋಕೆ ಡಾಲಿಯವರ ಮನೆಯವರು ತುಂಬಾ ತುದಿಗಾಲಲ್ಲಿ ನಿಂತಿದ್ರು. ಯಾಕಂದ್ರೆ ನಿನ್ನೆ ಮಾತಾಡ್ತಾ ತುಂಬಾ ಖುಷಿ ವ್ಯಕ್ತಪಡಿಸ್ತಾ ಇದ್ರು ನಿಮ್ಮ ಬರುವಿಕೆಗಾಗಿ. ಆ ಕುಟುಂಬದ ಬಗ್ಗೆ ಮಾತಾಡೋದು.
ಅವ್ರ ಕುಟುಂಬ ನನ್ನ ಕುಟುಂಬ ಇದ್ದಂಗೆ ಒಂದ್ ವರ್ಷದಿಂದ ಇದೀವಿ ಸರ್. ನನ್ನ ಮನೆಗೆ ಹೋಗೋ ತರ ಫೀಲಿಂಗ್ ಇದೆ. ತುಂಬಾ ಖುಷಿಯಿಂದ ನಾನು ಹೋಗಕ್ಕೆ ಕಾಯ್ತಾ ಇದ್ದೀನಿ ಇವಾಗ.
ನಮ್ಮ ಕುಟುಂಬ ಅವ್ರ ಕುಟುಂಬ, ಅವ್ರ ಕುಟುಂಬ ನಮ್ಮ ಕುಟುಂಬ, ಎಲ್ಲ ನಮ್ಮ ಕುಟುಂಬ, ಎಲ್ಲ ಒಂದೇ ಕುಟುಂಬ.
ಎಲ್ಲ ನಮ್.
ನಿನ್ನೆ ವೇದಿಕೆ ಮೇಲೆ ಇದ್ದಾಗಲೂ ಕೂಡ ನಿಮ್ಗೊಂದು ಕಾಡಲ್ಲಿ ಅಥವಾ ಒಂದು ಇದು ಕಾಣಿಸ್ತಾ ಇದೆ. ಯಾಕಂದ್ರೆ ಅಭಿಮಾನಿಗಳು ಬರ್ತಾ ಇದ್ರೆ ಏನೋ ಆಗುತ್ತೆ ಅಂತ ಅಂದ್ಬಿಟ್ಟು ಆತಂಕನೂ ಕಾಡ್ತಾ ಇತ್ತು. ಸೊ ಅದೆಲ್ಲವೂ ಕೂಡ ಮೀರಿ ಚೆನ್ನಾಗಾಗಿದೆ. ಸೊ ವೇದಿಕೆ ಮೇಲೆ ಇದ್ದಾಗಲೂ ಕೂಡ ಅಭಿಮಾನಿಗಳು ಬಿಟ್ಕೊಡ್ಲಿಲ್ಲ.
ಹೌದು, ಅಂದ್ರೆ ಒಂದು ಭಯ ಇತ್ತಲ್ಲ, ಅಂದ್ರೆ ತುಂಬಾ ನೂಕು ನುಗ್ಲಾಟ ಆದ್ರೆ ಈ ತರದೊಂದು ಭಯ ಇದ್ದೇ ಇರುತ್ತೆ ಯಾವಾಗ್ಲೂ ಈ ತರ ಆಗ್ಬೇಕಾದ್ರೆ. ಬಟ್ ನನಗೆ ಅವರು ಆ ಲೈನಲ್ಲಿ ಅವರು ಪಾಸ್ ಆಗ್ತಿದ್ರಲ್ಲ, ಅದು ಬಹಳ ಖುಷಿ ಕೊಡ್ತಾ ಇತ್ತು. ಅವ್ರ ಪಾಡಿಗೆ ಅವ್ರು ನೋಡ್ಕೊಂಡು ತುಂಬಾ ಖುಷಿಯಾಗಿ, ಹಂಗಾಗಿ ಅವಾಗ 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 ಅವರಿಗೆ ವಿಶ್ ಮಾಡ್ಕೊಂಡು, ಯಾಕಂದ್ರೆ ಅದಕ್ಕೆ I think it demands respect. ಅವ್ರಿಗೆ ಅದ್ರ ತುಂಬಾ ದೊಡ್ಡ ಗೌರವ ಕೊಡ್ಬೇಕು. ಯಾಕೆಂದ್ರೆ ಅದೊಂದು ನಾವೇನ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ ಅದನ್ನ ಎಷ್ಟು ಚೆನ್ನಾಗಿ ಫಾಲೋ ಮಾಡ್ಕೊಂಡು ಅವರು ತುಂಬಾ ಖುಷಿಯಾಗಿ ಊಟ ಮಾಡ್ಕೊಂಡು ಹೋದ್ರಲ್ಲ, ಅದಕ್ಕೆ ಎಷ್ಟು ಗೌರವ ಸಲ್ಲಿಸಿದ್ರು ಸಾಲಲ್ಲ.
ಸರ್, ನಿಮ್ಮ ಸ್ನೇಹಿತರು ಚಿತ್ರರಂಗದ ಹಿರಿಯರೆಲ್ಲ ಬಂದಿದ್ರು. ಸಾಕಷ್ಟು ಮದುವೆ ಆದ ನಂತರ ಯಾವ ರೀತಿ ಇರಬೇಕು, ಡಾಲಿ ಧನಂಜಯನಿಗೆ ಯಾರು ದೃಷ್ಟಿ ಬೀಳ್ಬಾರ್ದು, ಸಾಕಷ್ಟು ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟ ಬೆಳೆದಿದ್ದಾರೆ, ಯಾವ ರೀತಿ ಇರಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ಸಜೆಷನ್ಗಳು ಕೊಟ್ಟರು. ಅವರ ಆರೈಕೆ, ಪ್ರೀತಿಗಳು.
ನಮ್ಮ ಚಿತ್ರರಂಗದ ಕುಟುಂಬಕ್ಕೆ ಯಾವಾಗ್ಲೂ ಆಭಾರಿ ಸರ್. ನಾನು ಸ್ಟಾರ್ಟಿಂಗ್ ಬಂದಾಗ್ಲಿಂದನೂ ಇವತ್ತವರೆಗೂ ಪ್ರತಿಯೊಂದು ಹೆಜ್ಜೆಲ್ಲೂ ನನ್ನ ಫ್ರೆಂಡ್ಸ್ ಆಗ್ಲಿ, ಹಿರಿಯರಾಗ್ಲಿ ಎಲ್ಲರೂ ತುಂಬಾ ಚೆನ್ನಾಗಿ welcome ಮಾಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಪ್ರೀತಿಯಿಂದ ತಪ್ಕೊಂಡಿದ್ದಾರೆ. ಅದಕ್ಕೆ ಯಾವಾಗ್ಲೂ ಆಭಾರಿ ನಾನು.
ಸರ್, ಈಗ ಪ್ರೀತಿ ಅಭಿಮಾನ ಸಾಕಷ್ಟು ಬಂದಿದೆ, ಜವಾಬ್ದಾರಿ ಹೆಚ್ಚಾಗಿದೆ ಇನ್ನು ಅಂತ ಹೇಳಿ ಈ ಪ್ರೀತಿ ಅಭಿಮಾನ.
ಡೆಫಿನೆಟ್ಲಿ ಸರ್, ರೆಸ್ಪಾನ್ಸಿಬಿಲಿಟಿ ತುಂಬಾ ಜಾಸ್ತಿನೇ ಇರುತ್ತೆ, ಅದು ಯಾವಾಗ್ಲೂ ಇರುತ್ತೆ. ನಾನು ಅದಕ್ಕೆ ಅದೊಂದು ದೊಡ್ಡ ಜವಾಬ್ದಾರಿನೇ. ಯಾಕೆಂದ್ರೆ ನಾವು ಒಂದು ಸರಿ ನಾವು ಒಂದು ಎಮೋಷನಲಿ ಕನೆಕ್ಟೆಡ್ ಆದಾಗ, ನಮ್ಮ ಜೊತೆ ಅವರು ಎಮೋಷನಲಿ ಕನೆಕ್ಟೆಡ್ ಆದಾಗ ಡೆಫಿನೆಟ್ಲಿ ಒಂದೊಂದು ದೊಡ್ಡ ಜವಾಬ್ದಾರಿನೇ ಅದು. ಅದನ್ನ ನಿಭಾಯಿಸ್ಲೇಬೇಕು, ಅದ್ರ ಕಡೆಗೆ ನಂಬಿಕೆ ಉಳಿಸ್ಕೊಳ್ಳೋ ಕಡೆಗೆ ಕೆಲಸ ಮಾಡ್ಲೇಬೇಕು. ಅದಕ್ಕೆ ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಹಿಂಗೆ ಇರ್ಲಿ ನಿಮ್ ಪ್ರೀತಿ ಆಶೀರ್ವಾದ ಎಲ್ಲ, ತಪ್ಪು ಮಾಡಿದಾಗ ತಿದ್ದಿ ಅಂತ ಕೂಡ ಹೇಳ್ತಾ ಇರ್ತೀವಿ. ಅಂಡ್ ಅದು ಕೂಡ ತುಂಬಾ ಇಂಪಾರ್ಟೆಂಟು.